ಹಾಂ, ಉಸ್ಸಪ್ಪ, ಸುಸ್ತಾಯ್ತು ನನಗೆ. ಏ ಶಾಂತಿ, ಶಾಂತಿ, ಸ್ವಲ್ಪ ನೀರಾರ ತಗೊಂಬಾ, ಮಜ್ಜಿಗೆಯಾರ ತಗೊಂಬಾ. ನನಗಂತೂ ಬಿಸಿಲಲ್ಲಿ ಅಡ್ಡಾಡಿ ಬಂದು ಸುಸ್ತಾಯಿತು.
ಅಮ್ಮ, ತಗೊಳ್ಳಿ.
ಹಾಂ, ಕೊಡು.
ಯಾಕಮ್ಮ ಇಷ್ಟು ಸುಸ್ತಾಗಿದ್ದೀರಾ? ಏನಾಯ್ತು?
ಅಯ್ಯೋ, ಅದೇನು ಕೇಳ್ತೀಯ ಬಿಡೆ. ಹೊರಗಡೆ ಸ್ವಲ್ಪ ಬಿಸಿಲಲ್ಲಿ ಓಡಾಡಿದ್ನಲ್ವಾ, ಅದಕ್ಕೆ ಸುಸ್ತಾಯಿತು.
ಹೌದಾ ಅಮ್ಮ, ಸ್ವಲ್ಪ ರೆಸ್ಟ್ ಮಾಡಿ.
ಹಾಂ, ಆಯ್ತಾಯಿತು. ನನ್ನ ಮುದ್ದಿನ ಮಗಳು ಎಲ್ಲಿದ್ದಾಳೆ?
ಅವಳು ಕೋಣೆನಲ್ಲಿದ್ದಾಳಮ್ಮ.
ಹೌದಾ, ಪಾಪ ರೆಸ್ಟ್ ಮಾಡ್ತಿರ್ಬೇಕು, ಹೋಗಲಿ ಬಿಡು. ಹಾಂ, ನೀನೇನು ಎಲ್ಲ ಅಡುಗೆ ಮಾಡಿಟ್ಟಿದ್ಯಾ ಇಲ್ಲ ಏನು ಹಾಗೆ ಕೂತ್ಕೊಂಡ್ಬಿಟ್ಟಿದೀಯಾ?
ಇಲ್ಲ ಅಮ್ಮ, ಎಲ್ಲ ಅಡುಗೆ ಮಾಡಿಟ್ಟಿದ್ದೀನಿ.
ಅಲ್ಲ ಕಣೆ, ಇವಳಿಗೆ ಅಡುಗೆ ಮಾಡಿಟ್ಟಿದೆಯಾ ಇಲ್ಲ ಅಂತ ಕೇಳ್ತೀಯಾ? ಆ ನಿನ್ನ ಮಗಳಿಗೆ ಮಾತ್ರ ಕೋಣೆನಲ್ಲಿದ್ದರೂ ಸುಮ್ಮನೆ ಇರ್ತೀಯಾ? ಅವಳೇನು ಅಡುಗೆ ಗಿಡ್ಗೆ ಏನು ಮಾಡೋದು ಬೇಡವಾ? ಅವಳು ಮದುವೆ ಆಗಿ ಹೋಗೋಳ್ತಾನೆ. ಏನು ಇವಳೊಬ್ಳಿಗೆ ಎಲ್ಲ ಕಲಸಿ ಎಲ್ಲ ಇದು ಮಾಡ್ಬೇಕು ಅನ್ಕೊಂಡಿದೀಯಾ? ಪಾಪ ಎಷ್ಟಂತ ಮಾಡ್ಬೇಕು ಆ ಹುಡುಗಿ.
ರೀ, ಸುಮ್ಮನೆ ಕೂತ್ಕೋರಿ ನೀವು. ಏನು ಅವಳ ಪಾಪ ಎಲ್ಲ ಓದ್ಕೊಂಡು ಬರ್ಕೊಂಡು ಚೆನ್ನಾಗಿ ಮುಂದೆ ಬೆಳೀತಾಳೆ, ನೌಕರಿ ತೊಗೊತಾಳೆ, ಎಲ್ಲ ಮಾಡ್ತಾಳೆ. ಇವಳಿದಾಳೆ ನೋಡಿ ನಿಮ್ಮ ಮಗಳು, ಮೊದಲೇ ಹೆಂಡತಿ ಮಗಳು. ಏನು ಮಾಡಿದಾಳೆ ಇವಳು? ಏನೂ ಇಲ್ಲ, ಓದೋದು ತಲೆಗೆ ಹತ್ತಿಲ್ಲ. ಮತ್ತೇನು ಮಾಡ್ಬೇಕು ಇವಳು? ಅಡುಗೆ ಗಿಡಿಗೆ ಕೆಲಸ ಮಾಡ್ಕೊಂಡು ಇರಬೇಕಾಗುತ್ತೆ. ಮತ್ತು ಅದಕ್ಕೆ ಹೇಳ್ತಾ ಇದ್ದೀನಿ, ನಾನೇನು ತಪ್ಪು ಹೇಳ್ತಾ ಇಲ್ಲ.
ಛೇ, ನಿನ್ನನ್ನು ಎರಡನೇ ಹೆಂಡತಿಯಾಗಿ ಪಡ್ಕೊಂಬಂದ್ನಲ್ಲ, ಅದೇ ನನ್ನ ತಪ್ಪಾಯಿತು. ನನ್ನ ಜೀವನನೇ ಹಾಳಾಗೋಯ್ತು.
ಏನ್ರಿ, ಏನು ಗೊಣಗ್ತಾ ಇದ್ದೀರಾ ನೀವು?
ಅಪ್ಪ ಅಮ್ಮ, ಪ್ಲೀಸ್ ನನಗೋಸ್ಕರ ಜಗಳ ಆಡೋದೇನು ಬೇಕಾಗಿಲ್ಲ. ನಾನೆಲ್ಲ ಅಡುಗೆ ಎಲ್ಲ ಬಡಿಸ್ತೀನಿ, ಬನ್ನಿ ಊಟ ಮಾಡಿ ಬನ್ನಿ. ನನ್ನ ತಂಗಿಗಳನ್ನು ಕರಿತೀನಿ ನಾನು, ನೀವು ಬನ್ನಿ ಊಟ ಮಾಡಿ. ನೀವೇನು ಬೇಜಾರು ಪಟ್ಕೋಬೇಡಿ, ನಾನೆಲ್ಲ ಆರಾಮಾಗೇ ಇದ್ದೀನಿ. ಅಮ್ಮನೂ ನನ್ನ ಚೆನ್ನಾಗೇ ನೋಡ್ಕೊತಿದಾರಲ್ಲ, ಏನು ಮಾಡಿದಾರೆ ಅವ್ರು ನಮಗೆ?
ಅಮ್ಮ, ನಿನ್ನಂಥ ಮಗಳನ್ನ ಪಡೆಯೋಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಮ್ಮ. ಸಾರಿ ಕಣಮ್ಮ, ನಿಂಗೇನಾದರೂ ನಾನು ಈ ರೀತಿಯಾಗಿ ನಿನ್ನ ಈ ಪರಿಸ್ಥಿತಿಗೆ ತಂದಿದ್ರೆ ತಪ್ಪಾಯ್ತಮ್ಮ.
ಈ ಅಪ್ಪ ಮಗಳ ಪುರಾಣ ಸಾಕಾಯಿತು. ಸುಮ್ಮನೆ ಹೋಗೆ ನೀನು, ನೀವು ಹೋಗ್ರಿ, ನಾ ರೆಸ್ಟ್ ಮಾಡಬೇಕು. ಇದು ಒಳ್ಳೆ ರಾಮಾಯಣ ಆಗ್ಬಿಟ್ಟಿದೆ ನಮ್ಮ ಮನೆಯಲ್ಲಿ. ಛೇ.